Asia Cup 2025 ಒಂದು ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ ಇಂಡಿಯಾ ಮತ್ತು ಪಾಕಿಸ್ತಾನದ ಮಧ್ಯದಲ್ಲಿ. ಒಂದಿಷ್ಟು ವಿರೋಧಗಳ ನಡುವಲ್ಲೂ ಕೂಡ ಈ ಒಂದು ಮ್ಯಾಚ್ ನಡೀತಾ ಇರುವಂತದ್ದು. High voltage match on going ಅಲ್ಲಿದೆ. ದುಬೈನ ಪಿಚ್ನಲ್ಲಿ ನಡೀತಾ ಇರುವಂತಹ ಮ್ಯಾಚ್ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿರುವಂತಹ ಪಾಕಿಸ್ತಾನ ಆರಂಭದಲ್ಲೇ ಪರದಾಡ್ತಾ ಇದೆ. ಟಾಸ್ ಗೆದ್ದ ಪಾಕಿಸ್ತಾನ ಬ್ಯಾಟಿಂಗ್ ಆಯ್ಕೆ. ಪಾಕ್ ಮಣಿಸಲು ಅಭಿಮಾನಿಗಳ ಹಾರೈಕೆ. ಏಷ್ಯಾ ಕಪ್ T20 ಪಂದ್ಯದಲ್ಲಿ ಭಾರತ ಪಾಕಿಸ್ತಾನ ಮುಖಾಮುಖಿ ಆಗಿದ್ದು, ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದೆ ಪಾಕಿಸ್ತಾನ. ಸೂರ್ಯಕುಮಾರ್ ಯಾದವ್ ನೇತೃತ್ವದ ಟೀಂ ಇಂಡಿಯಾ ಪಾಕ್ ಬಗ್ಗು ಬಡಿಯುವ ವಿಶ್ವಾಸದಲ್ಲಿದೆ. ಆದರೆ ಇಂಡೋ ಪಾಕ್ ಪಂದ್ಯಕ್ಕೆ ಭಾರಿ ವಿರೋಧ ವ್ಯಕ್ತವಾಗ್ತದೆ. ಪಹಲ್ಗಾಮ್ ದಾಳಿ ಬಳಿಕ ನಡೀತಾ ಇರುವ ಪಂದ್ಯ. ಮಹಿಳೆಯರ ಸಿಂಧೂರ ಅಳಿಸಿದ್ದ ಪಾಕ್ ಉಗ್ರರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಾರತೀಯ ಹಿಂದೂಗಳ ಧರ್ಮ ಕೇಳಿ ಶೂಟ್ ಮಾಡಿದ ಬಳಿಕ ಪಾಕಿಸ್ತಾನದ ವಿರುದ್ಧ ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮೂಲಕ ಪಾಕಿಗಳಿಗೆ ಬುದ್ಧಿ ಕಲಿಸುವ ಕೆಲಸ ಮಾಡಿತ್ತು. ಪಾಕ್ ಮುಂದಿನ ದಿನಗಳಲ್ಲಿ ಗಡಿಯಲ್ಲಿ ಬಾಲ ಬಿಚ್ಚಿದ್ರೆ ಮತ್ತೆ ಯುದ್ಧ ಆರಂಭ ಎಂದು ಭಾರತ ಸರ್ಕಾರ ಎಚ್ಚರಿಸಿತ್ತು. ಆದರೂ ಇವತ್ತು ಕ್ರಿಕೆಟ್ ಮ್ಯಾಚ್ ಆಡ್ತಿರೋದಕ್ಕೆ ವಿರೋಧ ವ್ಯಕ್ತವಾಗಿದೆ. ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯಕ್ಕೆ ಕಾಂಗ್ರೆಸ್ ಮಹಿಳಾ ಘಟಕ ವಿರೋಧ ಮಾಡಿದೆ. ಪಾಕ್ ವಿರುದ್ಧದ ಪಂದ್ಯ ವಿರೋಧಿಸಿ ಕಾಂಗ್ರೆಸ್ ಮಹಿಳಾ ಘಟಕ ಪ್ರತಿಭಟನೆ ಮಾಡಿದೆ. ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಜಯನಗರದಲ್ಲಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದು, ಮಹಿಳೆಯರ ಸಿಂಧೂರಕ್ಕೆ ಮಾಡಿದ ಅಪಮಾನವೆಂದು ಕಿಡಿಕಾರಿದ್ದಾರೆ. ಸಿಂಧೂರ ಮತ್ತು ಕ್ಯಾಂಡಲ್ ಹಿಡಿದು ಪ್ರತಿಭಟನೆ ಮಾಡಲಾಗಿದೆ.
ಯಾಕೆ ಈ ಪಂದ್ಯಾವಳಿ ಮಾಡ್ತಿದ್ದೀರಾ? ನಿಜವಾಗ್ಲೂ ನಾನು ಪ್ರತಿಯೊಬ್ಬರಿಗೂ ಏನಂತ ಹೇಳಕ್ ಬಯಸ್ತೀನಿ ಅಂದ್ರೆ, ದಯವಿಟ್ಟು ನೀವು ಈಗಲಾದ್ರೂ ಪ್ರಶ್ನೆಗಳನ್ನ ಕೇಳಕ್ಕೆ ಪ್ರಾರಂಭ ಮಾಡಿ. ನಿಜವಾಗ್ಲೂ ನಾವೆಲ್ಲರೂ ಭಾರತೀಯರು ಅಂದ್ರೆ ನಮಗೆ ನಿಜವಾಗ್ಲೂ ನಮಗೆ ಭದ್ರತೆ ಬೇಕು.
ಭಾರತ ಪಾಕ್ ಕ್ರಿಕೆಟ್ ಪಂದ್ಯಕ್ಕೆ ಕಾಂಗ್ರೆಸ್ ಮಾತ್ರ ವಿರೋಧ ಮಾಡಿಲ್ಲ, ಸ್ವತಃ ಬಿಜೆಪಿ ನಾಯಕರು ಕೂಡ ವಿರೋಧ ಮಾಡಿದ್ದಾರೆ. ಕ್ರೀಡೆಗಳು ಇರಬೇಕು, ಆದರೆ ಪಹಲ್ಗಾಮ್ ದಾಳಿ ಬಳಿಕ ಪಾಕಿಸ್ತಾನ ವಿರುದ್ಧ ಭಾರತದ ಕ್ರಿಕೆಟ್ ಬೇಕಿರಲಿಲ್ಲ, ಅವಾಯ್ಡ್ ಮಾಡಬೇಕಾಗಿತ್ತು ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಪಾಕಿಸ್ತಾನ ಹೆಸರು ಕೇಳ್ತಿದ್ದಂತೆ ಎಲ್ಲರಿಗೂ ಉರಿದು ಹೋಗುತ್ತದೆ. ಪಾಕಿಸ್ತಾನ ಪಕ್ಕದ ರಾಷ್ಟ್ರ, ಸಂಬಂಧ ಬಿಡೋಕೂ ಆಗಲ್ಲ, ಇಟ್ಟುಕೊಳ್ಳೋಕೂ ಆಗಲ್ಲ. ಕ್ರೀಡೆ ಮೂಲಕ ಸಂಬಂಧ ಇಟ್ಟುಕೊಳ್ಳಲು ಬಯಸ್ತಿದ್ದಾರೆ ಎಂದಿದ್ದಾರೆ. ವಿಜಯಪುರ ನಗರದಲ್ಲಿ ಮಾತನಾಡಿ ವಿರೋಧ ವ್ಯಕ್ತಪಡಿಸಿರುವ ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಭಾರತ ಪಾಕ್ ಪಂದ್ಯಕ್ಕೆ ನಾನು ವಿರೋಧ ಮಾಡುತ್ತೇನೆ. ಭಾರತದ ವಿರುದ್ಧ ಪಾಕಿಸ್ತಾನ ನಿರಂತರ ಭಯೋತ್ಪಾದನೆ ಮಾಡುತ್ತದೆ. ಭಾರತ ಪಾಕ್ ಜೊತೆಗೆ ಯಾವುದೇ ಕ್ರೀಡೆಗಳನ್ನ ಆಡಬಾರದು, ಗುಂಡಿಗೆ ಗುಂಡು ಕೊಡೋ ಕೆಲಸ ಮಾಡಬೇಕು ಎಂದಿದ್ದಾರೆ.
ಪೆಲ್ಗಾಮ್ನಲ್ಲಿ ಆಗಿರುವಂಥ ಹತ್ಯಾಕಾಂಡ ತದನಂತರ ಆಪರೇಷನ್ ಸಿಂಧೂರು ಮತ್ತು ಪಾಕಿಸ್ತಾನ್ ಭಾರತದ ಬಗ್ಗೆ ಆಡಿರುವ ಮಾತುಗಳು, ಇವೆಲ್ಲ ಹಿನ್ನೆಲೆಯಲ್ಲಿ ಈ ಕ್ರಿಕೆಟ್ ಮ್ಯಾಚನ್ನು ಅವಾಯ್ಡ್ ಮಾಡಿದರೆ ಭಾಳ ಉತ್ತಮವಾಗಿತ್ತು. ಕ್ರೀಡೆ ಇರಬೇಕು ನಿಜ, ಆದರೆ ದೇಶ ಭಾಳ ಮುಖ್ಯ, ದೇಶದ ಜನರ ಭಾವನೆ ಮುಖ್ಯ. BCCI ದೇಶದ ಜನರ ಭಾವನೆಗೆ ತಕ್ಕಾಗೆ ನಿರ್ಣಯವನ್ನು ತೆಗೆದುಕೊಂಡಿಲ್ಲ ಅಂತ ನನ್ನ ಒಂದು ನಿಲುವು.
ಜನರು ಆ ಭಾವನೆ ತುಂಬ ಜನರಲ್ಲಿ ಇದೆ. ಆದರೆ ಡಿಪ್ಲೊಮೆಸಿ ಅನ್ನೋಂಥದ್ದನ್ನ ಬಿಡೋಕ್ಕಾಗಲ್ವಲ್ಲೇ, ಡಿಪ್ಲೊಮೆಸಿ ಅನ್ನೋಂಥದ್ದು ಬಿಡೋಕ್ಕಾಗಲ್ಲ. ಬಿಟ್ಟರು ಸಂಪೂರ್ಣ ಕಡಿತ ಮಾಡಿಕೊಂಡ್ರು ಗೊತ್ತಲ್ಲ, ಹಂಗೋ ಹಿಂಗೋ ಒಂದು ಸ್ವಲ್ಪ ಕಿವಿ ಹಿಂಡ್ತಾನೆ ಇರಬೇಕು. ಎರಡು ಹೊಡಿತಾ ಇದ್ರೂ ಜೊತೆಗೆ ಇಟ್ಕೊಂಡು ಹೊಡಿಬೇಕಂತೆ, ರೂಮ್ ಒಳಗಡೆ ಕೂಡ ಹಾಕೊಂಡೆ ಹೊಡಿಬೇಕಂತೆ, ಕೈ ಹಿಡ್ಕೊಂಡು ಜೊತೆಯಲ್ಲಿ ಇಟ್ಕೊಂಡೆ ಹೊಡಿಬೇಕಂತೆ. ಸೊ ದೂರ ಹೊಡೆದ್ರೆ, ದೂರ ಒಯ್ದರೆ ಹೊಡಿಯೋಕ್ಕಾಗಲ್ವಂತೆ. ಹಾಗಾಗಿ ಜೊತೆಯಲ್ಲಿ ಇಟ್ಕೊಂಡೇ ರಿಪೇರಿ ಮಾಡ್ತಾ ಇರಬೇಕು. ಈ ಪಾಕಿಸ್ತಾನ ಅಂತ ದೇಶ ಆಡಬೇಕೋ ಬೇಡವೋ ಅನ್ನೋಂಥ ಯಕ್ಷ ಪ್ರಶ್ನೆ ಇದೆ. ಆದರೂ ಎಲ್ಲ ಒಂದು ಕಡೆ ಡಿಪ್ಲೊಮೆಸಿನ ಮುಂದುವರಿಸಬೇಕು. ಆಟ ನಡೀತಿದೆ, ಗೊಂದಲನೂ ನಾವು ನಿರ್ಮಾಣ ಮಾಡಲಿಕ್ಕಾಗಲ್ಲ. ಇದು ಹೆಜ್ಜೆ ಮುಂದೆ ಹೋಗಿ ನಡೀತಾ ಇರುವಂಥದ್ದು ಇದೆ.
ನಂದಂತೂ ವಿರೋಧ ಇದೆ. ಯಾವ ಭಾರತದ ವಿರುದ್ಧ ಪಾಕಿಸ್ತಾನ ನಿರಂತರವಾಗಿ ಭಯೋತ್ಪಾದನೆ ಮಾಡೋ ಕಾಲದಲ್ಲಿ ಅವ್ರು ಎಲ್ಲಿವರೆಗೂ ಭಯೋತ್ಪಾದನೆ ನಿಲ್ಲಿಸೋದಿಲ್ಲ, ಎಲ್ಲಿವರೆಗೆ ಆಕ್ಯುಪೈಡ್ ಕಾಶ್ಮೀರ ನಮ್ಗೆ ಬಿಟ್ಟು ಕೊಡೋದಿಲ್ಲ, ಅವ್ರ ಜೋಡೆ ಯಾವ ಆಟನೂ ಆಡಬಾರ್ದು, ಯಾವುದು ಓನ್ಲಿ ಗುಂಡಿಗೆ ಗುಂಡು ಕೊಡೋದು ಅಷ್ಟೇ ಮಾಡಬೇಕು ಬಿಟ್ಟು ಈ ರೀತಿಯ ಏನೋ ಯಾರ್ದೋ ಪ್ರೆಷರ್ಗೆ, ಜಗತ್ತಿನ ಯಾವುದೋ ಒಂದು ಪ್ರೆಷರ್ಗೆ ನೀವು ಕ್ರಿಕೆಟ್ ಆಡೋದು, ಫುಟ್ಬಾಲ್ ಆಡೋದು ಇವೆಲ್ಲ ಮಾಡಬಾರ್ದಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಭಾರತ ಪಾಕಿಸ್ತಾನ ಪಂದ್ಯಕ್ಕೆ ರಾಜಕಾರಣಿಗಳು ಮಾತ್ರವೇ ವಿರೋಧ ಮಾಡಿಲ್ಲ, ಸಾರ್ವಜನಿಕರು ಕೂಡ ವಿರೋಧ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿ ಬಳಿಕ ಈ ಪಂದ್ಯ ನಡೀತಾ ಇದೆ. ಆದರೆ ಭಾರತ ಪಾಕಿಸ್ತಾನದ ಜೊತೆ ಮ್ಯಾಚ್ ಆಡಬಾರದು, ಅವರಿಗೆ ತಕ್ಕ ಪಾಠ ಕಲಿಸಬೇಕು. ಪಾಕಿಸ್ತಾನ ಉಗ್ರರನ್ನ ಹೊರಹಾಕುವವರೆಗೆ ಪಾಕ್ ಜೊತೆ ಯಾವುದೇ ವ್ಯವಹಾರ ಮಾಡಬಾರದು ಎಂದು ಆಗ್ರಹಿಸಿದ್ದಾರೆ.
ಆಡಲೇಬಾರ್ದಂತಹ ಮ್ಯಾಚ್ ಇದು. ಇದು ಯಾಕೆ ಪದೇ ಪದೇ ಏನು ಪಾಕಿಸ್ತಾನ ಜೊತೆ ನಾವು ಕ್ರಿಕೆಟ್ ಆಡೋ ಒಂದು ಮನೋಭಾವದಿಂದ ಮುನ್ನಡೀತಾ ಇದ್ದಾರೆ ಅನ್ನೋದು ಅರ್ಥ ಆಗೋದಿಲ್ಲ. ಇದು ಆಡಬಾರ್ದು. ನಾನಂತೂ ನೋಡೋದಿಲ್ಲ, ನೋಡ್ಲಿಕ್ಕೆ ನಾನು ಯಾರಿಗೂ.
ಸೈನಿಕರಿಗೂ ನಿಜವಾದ ಗೌರವ ಕೊಡಲೇಬೇಕು ಅನ್ನೋದಾದ್ರೆ, ದೇಶಕ್ಕೆ ಒಂದು ಗೌರವ ಕೊಡಲೇಬೇಕು ಅನ್ನೋದ್ರೆ ಪಾಕಿಸ್ತಾನದ ಜೊತೆಲಿ ನಾವು ಮ್ಯಾಚ್ ಆಡಬಾರ್ದು. ನಮ್ಗೆ ಬೇಕಿಲ್ಲ ಅದು. ಅವರ ಸಂಪಾದನೆಗೆ ನಮ್ಮ ದೇಶನ ಬಲಿ ಕೊಡೋಕ್ಕೆ ನಾವು ರೆಡಿ ಇಲ್ಲ.
ಈ ಸಾರಿ ಎಕ್ಸೈಟ್ಮೆಂಟ್ ಇಲ್ಲ, ನಾವು ನೋಡಲ್ಲ, ಬಾಯ್ಕಾಟ್ ಮಾಡ್ತಾ ಇದ್ದೀವಿ. ಖಂಡಿತ Pahalgam after we will boycott.
ಈ ಎಲ್ಲ ವಿರೋಧಗಳ ನಡುವೆಯೂ ಭಾರತ ಗೆಲ್ಲುವಂತೆ ಕ್ರೀಡಾ ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ.
ಗೆದ್ದೇ ಗೆಲ್ತಾರೆ, ಅದು ಗ್ಯಾರಂಟಿ ಇರೋದೆ. ಸೊ ತೊಂದರೆ ಏನಿಲ್ಲ, ಗೆಲ್ತಾರೆ, ಚೆನ್ನಾಗಿ ಆಡ್ಲಿ ಅಂತ ವಿಶಸ್.
ಇವತ್ತು ನಮ್ಮ ಇಂಡಿಯಾದವರು ಹೀನಾಯವಾಗಿ ಸೋಲ್ಸ್ಬೇಕು, ಅವ್ರನ್ನ ಸೋಲ್ಸ್ಬಿಟ್ಟು ನಮ್ಮ ತಾಕತ್ತು ಏನು ಅಂತ ಹೇಳ್ಬೇಕು.
100ಕ್ಕೆ 100ಕ್ಕೆ 100%, 101% ಇಂಡಿಯಾ ಗೆದ್ದೇ ಗೆಲ್ತೈತೆ.
ಪಂದ್ಯವಂತೂ ಈಗಾಗಲೇ ಆರಂಭವಾಗಿದೆ. ಪಾಕಿಸ್ತಾನವನ್ನ ಕಡಿಮೆ ರನ್ಗೆ ಕಟ್ಟಿಹಾಕುವ ಪ್ರಯತ್ನ ಮಾಡುತ್ತಿರುವ ಭಾರತ ಗೆದ್ದು ಪಾಕಿಸ್ತಾನಕ್ಕೆ ಮುಖಭಂಗ ಮಾಡಬೇಕಿದೆ. Bureau report, News 18.